Ready, okay.
ರೈತ ಬಾಂಧವರೇ, ನಿಮಗಿದು ಹಾರ್ದಿಕ ಸ್ವಾಗತ. ನಾಳೆ 10 ಗಂಟೆಗೆ ಸರಿಯಾಗಿ ಪುತ್ತೂರಿನಲ್ಲಿ ಮೈಸೂರು ವಿಭಾಗ ಮಟ್ಟದ ಆ ಕೃಷಿ ಮೇಳ ಹಾಗೂ ಸಸ್ಯ ಜಾತ್ರೆ ನಿಮಗಾಗಿ ಜರುಗ್ತಾ ಇದೆ. 250ಕ್ಕೂ ಹೆಚ್ಚು ಸ್ಟಾಲುಗಳು, ನಮ್ಮ ಕೃಷಿ ಕ್ಷೇತ್ರದ ಆ ಒಂದು ಕೃಷಿ ಯಂತ್ರೋಪಕರಣಗಳು, ಕೃಷಿ ಸಾಮಗ್ರಿಗಳು, ಇವತ್ತು ರೈತನಿಗೆ ಏನೇನು ಅವಶ್ಯಕತೆ ಇದೆಯೋ ಆ ಎಲ್ಲವೂ ಏಕಸೂರಿನಲ್ಲಿ ಒಂದೇ ಕಡೆ ಮಾಲಿಂಗೇಶ್ವರ ದೇವಸ್ಥಾನದ 12 ಎಕರೆ ಜಾಗದಲ್ಲಿ ಬಹುಶಃ ಒಂದು ಇತಿಹಾಸ ನಿರ್ಮಾಣ ಮಾಡುವಂಥ ಒಂದು ಕೃಷಿ ಮೇಳ ಇವತ್ತು ಪುತ್ತೂರಿನಲ್ಲಿ ಜರುಗ್ತಾ ಇದೆ. ಈ ಕೃಷಿ ಮೇಳ ನಿರಂತರವಾಗಿ 3 ದಿವಸ ವಿವಿಧ ಗೋಷ್ಠಿಗಳು, ಆಹಾರ ಮೇಳಗಳು, ಕೃಷಿ ಸಸ್ಯ ಯಾತ್ರೆಗಳು, ಒಟ್ಟು ರೈತನ ಬದುಕನ್ನು ಇವತ್ತು ಹಸನು ಮಾಡುವ ದೃಷ್ಟಿಯಿಂದ ರೈತಾಪಿ ವರ್ಗ ಇಲ್ಲಿ ಬಂದು ಈ ಒಂದು ಕೃಷಿ ಮೇಳದಲ್ಲಿ ಭಾಗವಹಿಸಿ ಆನಂದಿಸಿ ತಮ್ಮ ಮನೆಯ ಕುಟುಂಬದ ಎಲ್ಲ ಸದಸ್ಯರನ್ನು ಕರ್ಕೊಂಡು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖಾಂತರ ಮತ್ತೊಮ್ಮೆ ಆ ಕೃಷಿಕನ ಬದುಕು ಇವತ್ತು ಅಭಿವೃದ್ಧಿಯ ಕಡೆಗೆ ಹೋಗಬೇಕು. ಕೃಷಿಕ ಮತ್ತೊಮ್ಮೆ ಸ್ವಾಭಿಮಾನಿಯಾಗಿ ಇವತ್ತು ಬದುಕಲಿಕ್ಕೆ ಬಹುಶಃ ದಕ್ಷಿಣ ಕನ್ನಡ ಕೃಷಿಕ ಸಮಾಜ ಒಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕೃಷಿಕ ಸಮಾಜದ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.